ಒಬ್ಬ ವ್ಯಕ್ತಿ ಬುದ್ಧನ ಬಳಿಗೆ ಬಂದು ಜೀವನಕ್ಕೆ ಇರುವ ಬೆಲೆ ಏನು ಎಂದು ಕೇಳಿದ. ಬುದ್ಧ ಅವನಿಗೆ ಒಂದು ಕಲ್ಲಿನ ತುಂಡನ್ನು ಕೊಟ್ಟು, ಹೋಗು, ಹೋಗಿ ಈ ಕಲ್ಲಿನ ಬೆಲೆಯನ್ನು ತಿಳಿದು ಬಾ, ಆದರೆ ಈ ಕಲ್ಲನ್ನು ಮಾರಬೇಡ ಎಂದು ಹೇಳಿದನು. ಆ ವ್ಯಕ್ತಿ ಕಲ್ಲನ್ನು ಪೇಟೆಗೆ ಒಯ್ದನು. ಒಬ್ಬ ಹಣ್ಣಿನ ವ್ಯಾಪಾರಿಯ ಬಳಿ ಹೋಗಿ ಈ ಕಲ್ಲಿನ ಬೆಲೆ ಎಷ್ಟು ಎಂದು ಕೇಳಿದ. ಹಣ್ಣು ಮಾರುವವನು ಆ ಹೊಳೆಯುವ ಕಲ್ಲನ್ನು ನೋಡಿ, ಇದಕ್ಕೆ ಬದಲಾಗಿ 12 ಹಣ್ಣುಗಳನ್ನು ತೆಗೆದುಕೊಂಡು ಹೋಗು ಎಂದ. ನಂತರ ಆ ವ್ಯಕ್ತಿ ಆ ಕಲ್ಲಿನೊಂದಿಗೆ ಒಬ್ಬ ತರಕಾರಿ ಮಾರುವವನ ಬಳಿ ಹೋದ. ಇದರ ಬೆಲೆ ಎಷ್ಟು ಎಂದು ಕೇಳಿದ. ಆ ತರಕಾರಿ ಮಾರುವವನು, ಇದಕ್ಕೆ ಬದಲಾಗಿ ಒಂದು ಚೀಲ ತರಕಾರಿಯನ್ನು ತೆಗೆದುಕೊಂಡು ಹೋಗು ಎಂದ. ಆ ವ್ಯಕ್ತಿ ಬಂಗಾರದ ಅಂಗಡಿಗೆ ಹೋಗಿ ಆ ಕಲ್ಲಿನ ಬೆಲೆ ಎಷ್ಟು ಎಂದು ಕೇಳಿದ. ಬಂಗಾರದ ಅಂಗಡಿಯ ಮಾಲೀಕ ಆ ಹೊಳೆಯುವ ಕಲ್ಲನ್ನು ನೋಡಿ, 50 ಲಕ್ಷಕ್ಕೆ ಮಾರಿಬಿಡು ಎಂದ. ಆ ವ್ಯಕ್ತಿ ಒಪ್ಪದಿದ್ದಾಗ, ಕೋಟಿ ರೂಪಾಯಿ ಅಥವಾ ನೀನು ಕೇಳುವ ಬೆಲೆ ಮಾರಿಬಿಡು ಎಂದ. ಅದಕ್ಕೆ ಆ ವ್ಯಕ್ತಿ, ನನ್ನ ಗುರುಗಳು ಇದನ್ನು ಮಾರಬೇಡ ಎಂದಿದ್ದಾರೆ ಎಂದು. ನಂತರ ಆ ವ್ಯಕ್ತಿ ವಜ್ರದ ಅಂಗಡಿಗೆ ಹೋದ. ಆ ಕಲ್ಲನ್ನು ತೋರಿಸಿದ. ವಜ್ರದ ವ್ಯಾಪಾರಿ ಅದನ್ನು ನೋಡಿ, ಇದು ಅತ್ಯಮೂಲ್ಯ ಎಂದು ತಿಳಿದು ಮೊದಲಿಗೆ ಕೆಂಪು ಬಟ್ಟೆಯನ್ನು ಹಾಕಿ ನಮಸ್ಕರಿಸಿದ. ನಂತರ ಆ ಕಲ್ಲನ್ನು ಎಲ್ಲಿಂದ ತಂದೆ, ಏಕೆಂದರೆ ಇಡೀ ಜಗತ್ತನ್ನೇ ಮಾರಿದರೂ ಇದಕ್ಕೆ ಬೆಲೆ ಕಟ್ಟಲಾಗದು ಎಂದ. ಕೊನೆಗೆ ಆ ವ್ಯಕ್ತಿ ಬುದ್ಧನ ಬಳಿಗೆ ಬಂದು ನಡೆದ ಕಥೆಯನ್ನು ತಿಳಿಸಿದ. ನಂತರ ಬುದ್ಧ ಹೇಳಿದ, ನೀನು ಈ ಕಲ್ಲನ್ನು ಒಬ್ಬೊಬ್ಬರಿಗೆ ತೋರಿಸಿದಾಗ ಒಬ್ಬೊಬ್ಬರು 12 ಹಣ್ಣುಗಳು, ಒಂದು ಚೀಲ ತರಕಾರಿ, ಕೋಟಿ ರೂಪಾಯಿ ಎಂದರು. ವಜ್ರದ ವ್ಯಾಪಾರಿ ಕಲ್ಲಿನ ಬೆಲೆ ಅತ್ಯಮೂಲ್ಯ ಎಂದ. ಅಂತೆಯೇ ಮನುಷ್ಯನ ಜೀವನವು ವಜ್ರದ ಬೆಲೆಯಷ್ಟು ಅತ್ಯ ಅಮೂಲ್ಯವಾಗಿದೆ. ಆದರೆ ನಿನ್ನ ಎದುರಿಗೆ ಇರುವವರು ತಮ್ಮ ಸಾಮರ್ಥ್ಯ, ತಮ್ಮ ತಿಳುವಳಿಕೆಯಂತೆ ನಿನ್ನ ಜೀವನದ ಬೆಲೆಯನ್ನು ಕಟ್ಟುತ್ತಾರೆ. ಆದರೆ ಹೆದರಬೇಡ, ಜಗತ್ತಿನಲ್ಲಿ ನಿನ್ನ ಜೀವನದ ಮಹತ್ವವನ್ನು ಅರಿತು ಗುರುತಿಸುವವರು ಸಿಗುತ್ತಾರೆ. ಜೀವನ ಅತ್ಯಮೂಲ್ಯ, ಅದನ್ನು ಸರಿಯಾಗಿ ಅರಿತು ಅರ್ಥ ಮಾಡಿಕೊಳ್ಳಬೇಕು ಎಂದು ಹೇಳಿದರು.